ಕಾರ್ಡಿಯೋಪಲ್ಮನರಿ ರಿಸಸಿಟೇಷನ್ ಮಾಡಬೇಕು. ಅಂದ್ರೆ ನಾನು ಹಾರ್ಟ್ ಅಟ್ಯಾಕ್ ಆದಾಗ ಇನ್ನೂ ಅವ್ರು ಎಚ್ಚರ ಇರ್ತಾರೆ. ನೀವು 108 ಕರೆಸಿ ಆಂಬ್ಯುಲೆನ್ಸ್ ಕರೆಸ್ಬೋದು. ಸಾರ್ಬಿಟ್ರೇಟ್ ಏನಾದ್ರು ಮನೇಲಿ ಇದ್ರೆ ಕೊಟ್ಬಿಟ್ಟು ಸಬ್ಲಿಂಗ್ವಲ್ ಕಳಿಸ್ಬೋದು. ಇಲ್ಲಿದ್ರೆ ಇಮಿಡಿಯೇಟ್ ಆಗಿ ಆಸ್ಪತ್ರೆಗೆ 108 ಕರೆಸಿ ಕರೆಸ್ಬೋದು. ಹಾರ್ಟ್ ಅಟ್ಯಾಕ್ ಆದವರು ಇನ್ನೂ ಅವರ ಜೀವಂತ ಇರ್ತಾರೆ, ಅವ್ರ ಎಚ್ಚರ ಇರುತ್ತೆ, ಅವ್ರ ಆಸ್ಪತ್ರೆಗೆ ಸರಿಯಾದ ಟೈಮಿಗೆ ಬಂದ್ರೆ ಅವರನ್ನ ಉಳಿಸ್ಬೋದು. ಆಯ್ತಾ? ಸಡನ್ ಕಾರ್ಡಿಯಾಕ್ ಅರೆಸ್ಟ್ ಅಂದ್ರೆ ಸಡನ್ ಆಗಿ ಮೂರ್ಛೆ ಹೋಗಿ ಬಿದ್ದೋಗ್ತಾರೆ. ಸೊ ಅಂತ ಟೈಮಲ್ಲಿ ನೀವೇನ್ ಮಾಡಬೇಕು? ಫಸ್ಟ್ ಇದನ್ನ ಕಾರ್ಡಿಯೋಪಲ್ಮನರಿ ರಿಸಸಿಟೇಷನ್ ಅಂತೀವಿ, ಬೇಸಿಕ್ ಲೈಫ್ ಸಪೋರ್ಟ್. ಈ ಬೇಸಿಕ್ ಲೈಫ್ ಸಪೋರ್ಟ್ ಎನಿ ಸಾಮಾನ್ಯ ಜನರು ಮಾಡ್ಬೋದು, ಆಯ್ತಾ? ಸೊ ಇದು ಈಗ ಒಬ್ಬ ಮನುಷ್ಯ ಎಚ್ಚರ ತಪ್ಪಿ ಬಿದ್ದಿದ್ದಾನೆ ಅಂದಾಗ ಫಸ್ಟ್ ನೀವೇನ್ ಮಾಡಬೇಕು? ಸುತ್ತ ನೋಡ್ಬೇಕು. ಸುತ್ತ ಏನು ಎಲೆಕ್ಟ್ರಿಕ್ ಕಂಬ ಇಲ್ಲ, ಯಾಕಂದ್ರೆ ಎಲೆಕ್ಟ್ರಿಕ್ ಶಾಕಿಂದನೂ ಎಚ್ಚರ ತಪ್ಪಿರ್ಬೋದು, ಎಲೆಕ್ಟ್ರಿಕ್ ಶಾಕಿಂದನೂ ಕಾರ್ಡಿಯಾಕ್ ಪ್ರಾಬ್ಲಮ್ ಆಗುತ್ತೆ, ಆಯ್ತಾ? ಅಥವಾ ಎಲ್ಲ ಸಮುದ್ರದ ಹತ್ರ ಬಿದ್ದಿದ್ರು ಅನ್ಕೊಳ್ಳಿ, ನೀರಿಂದ ಆಚೆ ಬಂದು ಡ್ರೌನಿಂಗ್ ಇಂದ ಬಿದ್ದಿರ್ಬೋದು. ಸೊ ಫಸ್ಟ್ ಏನ್ ಮಾಡ್ಬೇಕು? ನಿಮ್ಮ ಸುತ್ತಮುತ್ತ ಸೇಫ್ ಇದೆಯಾ? ಫಸ್ಟ್ ನೀವು ಸೇಫ್ ಇರಬೇಕು. ನೀವು ಸೇಫ್ ಇದ್ರೆ ಮಾತ್ರ ಇವ್ರನ್ನ ಬಚಾವ್ ಮಾಡೋಕ್ಕಾಗೋದು. ನೀವೇ ಸೇಫ್ ಇಲ್ಲದೆ ಎಲೆಕ್ಟ್ರಿಕ್ ಕಂಬ ಇತ್ತು ಹೋಗಿ ಮುಟ್ಬಿಟ್ರೆ ನಿಮ್ಗೆ ಶಾಕ್ ಹೊಡೆಯುತ್ತೆ, ಆಯ್ತಾ? ಸೊ ಫಸ್ಟ್ ಸುತ್ತ ಎಲ್ಲ ಸೇಫ್ ಇದೆಯಾ ನೋಡ್ಕೊಂಡು ಅಪ್ರೋಚ್ ಮಾಡ್ಬೇಕು. ಅವ್ರ ಹತ್ರ ಹೋಗ್ಬೇಕು. ಹೋಗಿ ನೋಡಿ, are you awake ಅಂದ್ರೆ ಎಚ್ಚರ ಇದ್ದೀರಾ? ತಟ್ಟಿ ನೋಡಿ, ಎಚ್ಚರ ಇದ್ದೀರಾ, ಎಚ್ಚರ ಇದ್ದೀರಾ ನೋಡಿ, ರೆಸ್ಪಾಂಡ್ ಮಾಡಲ್ಲ. ಆಮೇಲೆ ಏನ್ ಮಾಡಿ, ಇಲ್ಲ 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 ಬೇಡ, ಪರವಾಗಿಲ್ಲ, don't worry, don't worry, I manage, don't worry. So ಎಚ್ಚರ ಇದ್ದೀರಾ ಅಂತ ಹೇಳಬೇಕು, ಓಕೆ, ಆಯ್ತಾ? ಸೊ ಎಚ್ಚರ ಇಲ್ಲ, ಏನು ರೆಸ್ಪಾನ್ಸ್ ಇಲ್ಲ, ಅವಾಗ ಏನ್ ಮಾಡ್ಬೇಕು? ಹೆಲ್ಪ್ ಕರಿಬೇಕು. ನೀವು ಒಬ್ಬರೇ ಇದ್ದೀರಾ, ಮನೇಲಿ ಇನ್ನೊಂದು ರೂಮಲ್ಲಿ ಇನ್ನೊಬ್ರು ಇರ್ತಾರೆ, ಅವಾಗ ಏನ್ ಮಾಡಿ? ಹೆಲ್ಪ್, ಸಹಾಯಕ್ಕೆ ಬನ್ನಿ, ಸಹಾಯಕ್ಕೆ ಬನ್ನಿ ಕರಿಬೇಕು, ಬರ್ತಾರೆ, ಆಯ್ತಾ? ಈಗ ಯಾರು ಬಂದಿಲ್ಲ, ನೀವು ಒಬ್ಬರೇ ಇದ್ದೀರಾ. ಫಸ್ಟ್ ಏನ್ ಮಾಡ್ಬೇಕು? ನೀವು ರಕ್ತನಾಳ ನೋಡ್ಬೇಕು. ಇದು ಕೆರೋಟಿಡ್ ಅಂತೀವಿ. ನೀವಿಲ್ಲಿ ನೆಕ್ಕಲ್ಲಿ ನೋಡಿದ್ರೆ, ಈ ದವಡೆಯಿಂದ ಕೆಳಗಡೆ ಬಂದ್ರೆ ಇಲ್ಲಿ ನೀವು ಹಿಂಗ್ ಮುಟ್ಕೊಂಡ್ರೆ ಇಲ್ಲಿ ನಿಮ್ಗೆ ಆರ್ಟ್ರಿ ಪಲ್ಸ್ ಹಿಂಗ್ ಇಟ್ಕೊಂಡಾಗ ಕೇಳಿಸುತ್ತೆ, ಈಗ ನಿಮ್ಗೆ ಫೀಲ್ ಆಗತ್ತೆ. ಇದು ಕೆರೋಟಿಡ್ ಆರ್ಟ್ರಿ ಅಂತೀವಿ, ಆಯ್ತಾ? ರಕ್ತನಾಳ ಇದು. ಸೊ ಇದು ರಕ್ತನಾಳ ಇದೆಯಾ ಇಲ್ಲ ನೋಡ್ಬೇಕು. ಈಗ ನೀವು ಇಲ್ಲಿ ಇಟ್ಕೊಂಡ್ರೆ ನಿಮ್ಗೆ ಗೊತ್ತಾಗತ್ತೆ, ನಿಮ್ದು ನಿಮ್ಗೆ ಕೆಲಸ. ಎರಡು ಒತ್ತಿಗೆ ಒತ್ತಬೇಡಿ, ಒಂದು ಮಾತ್ರ ಒತ್ತಬೇಕು. ಇಲ್ಲಿ ರಕ್ತನಾಳ ಮೇಲೆ ಬ್ರೈನಿಗೆ ಸಪ್ಲೈ ಹೋಗುತ್ತೆ, ಸರ್ಕ್ಯುಲೇಷನ್ ಬರುತ್ತೆ. ಇದು ಕೆರೋಟಿಡ್ ಆರ್ಟ್ರಿ ಮೇನ್, ಹಾರ್ಟಿಗೆ ಸರ್ಕ್ಯುಲೇಷನ್ಸ್ಗೆಲ್ಲ ಹೋಗುತ್ತೆ, ಆಯ್ತಾ? ಸೊ ಅದೇನಾದ್ರೂ ಇಲ್ಲ, ಅದು ಏನು ನಿಮ್ಗೆ ಫೀಲ್ ಆಗ್ತಾ ಇಲ್ಲ ಅಂದ್ರೆ ನೆಕ್ಸ್ಟ್ ಉಸಿರಾಡ್ತಾ ಇದಾರ ನೋಡ್ಬೇಕು. ಓಕೆ, ಉಸಿರಾಡ್ತಾ ಇದಾರ ನೋಡ್ಬಿಟ್ಟು ನೀವು ವೆದರ್ ಉಸಿರಾಡ್ತಿದ್ರೆ ಇದೇನಾಗುತ್ತೆ, ಮೇಲೆ ಕೆಳಗಡೆ ಬರುತ್ತೆ. ಇವ್ರು ಉಸಿರಾಡ್ತಿರ್ತಾರೆ, ನೀವು ಕೇಳಿಸ್ಬೋದು, ಉಸಿರಾಡೋದು ಸೌಂಡು ಕೇಳುತ್ತೆ. ಉಸಿರು ಇಲ್ಲ, ಇದು ಇಲ್ಲ ಅಂದ್ರೆ CPR start ಮಾಡ್ಬೋದು. ಸೊ ಕಾರ್ಡಿಯಾಕ್ ಪಲ್ಮನರಿ ರಿಸಸಿಟೇಷನ್ ಅಂತೀವಿ. CPR ಹೆಂಗ್ ಸ್ಟಾರ್ಟ್ ಮಾಡ್ತೀವಿ? ಇದು ಎದೆಯ ಭಾಗ, ಓಕೆ, ಇಲ್ಲಿ ಸ್ಟರ್ನಮ್ ಬೋನ್ ಅಂತ ಮೂಳೆ ಅಂತ ಇರುತ್ತೆ, ಅಂದ್ರೆ ಎದೆ ಮೂಳೆ. ಈ ಎದೆ ಮೂಳೆಯ ಕೆಳಗಡೆ ಭಾಗದಲ್ಲಿ ನೀವು ಒಂದು ಕೈ, ಇದರ ಪಾದ, ಇದು ಕೈಯ ಪಾದ, ಇದು ಹಿಂಗ್ ಇಟ್ಟು ಇದನ್ನ ಲಾಕ್ ಮಾಡಿ ಈ ಮೊಣ ಎಲ್ಲ ಕೈನ ಸ್ಟ್ರೈಟ್ ಆಗಿ ಇಟ್ಕೊಂಡು CPR ಕೊಡ್ಬೇಕು, ಕಾರ್ಡಿಯಾಕ್ ಪಲ್ಮನರಿ ರಿಸಸಿಟೇಷನ್. ಅದನ್ನ CAB ಅಂತೀವಿ, ಸರ್ಕ್ಯುಲೇಷನ್ ಏರ್ವೇ ಬ್ರೀತಿಂಗ್. ಫಸ್ಟ್ ಸರ್ಕ್ಯುಲೇಷನ್ಗೆ ನಾವು ಹಾರ್ಟ್ ರೇಟು ಇದನ್ನ ಕೊಡಬೇಕು, ಅದು ಮಾಡ್ಬೋದು. ಸೊ ನೋಡಿ, ಆಯ್ತಾ?
ಹೀಗೆ ಇದು ಮೂಳೆ, ಎದೆ ಮೂಳೆ, ಎದೆ ಮೂಳೆಯ ಪಾದ. ಸೊ ಅದನ್ನ ಸ್ಟ್ರೈಟ್ ಇಟ್ಕೊಳ್ಳಿ, then lock ಮಾಡಿ, then you press. So ಇದನ್ನ ಒಂದು ನಿಮಿಷಕ್ಕೆ 100 ಅಷ್ಟು ಮಾಡಬೇಕು, ಆಯ್ತಾ? ರೇಟು ಅಂದ್ರೆ ಎಷ್ಟು ರೇಟ್ ಅಂತೀವಿ? 100 beats at 1 minute. Okay, so ಎಷ್ಟು ಮಾಡಬೇಕು? ಒಂದು 30:2 ಮಾಡ್ಬೇಕು. ಅಂದ್ರೆ 30:2, 30:2 ಅಂದ್ರೆ 30, 1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25 26 27 28 29 30. 30 circulation ಆದಮೇಲೆ ಏರ್ವೆ ನೋಡಿಕೊಂಡು ಹಣೆಯನ್ನ ಕೆಳಗಡೆ ಮಾಡಿ, ಆಯ್ತಾ? ಇದನ್ನ ಗಲ್ಲನ ಮೇಲ್ ಮಾಡಿ, ಬಾಯಿ ಓಪನ್ ಆಗತ್ತೆ ಅವಾಗ. ಆವಾಗ ಮೌತ್ ಟು ಮೌತ್ ರೆಸ್ಪಿರೇಷನ್ ಕೊಟ್ಟು, ಬಾಯಿಂದ ಬಾಯಿಗೆ ನೀವು ಉಸಿರು ತಗೊಂಡು ಅವರಿಗೆ ಉಸಿರು ಕೊಡಬೇಕು. ಎರಡು ಉಸಿರು ಕೊಡಬೇಕು, ಆಯ್ತಾ? ಒಂದು ನಿಮಿಷದಲ್ಲಿ ಎರಡು ಉಸಿರು ಕೊಟ್ಟು ಮತ್ತೆ 30:2 ಶುರು ಮಾಡಬೇಕು. ಓಕೆ, ಇದು ಸೆಕೆಂಡ್ಸ್, 10 ಸೆಕೆಂಡ್ಸಲ್ಲಿ, 10 10 ಸೆಕೆಂಡ್ಸಲ್ಲಿ ಎರಡು ಉಸಿರು ಕೊಟ್ಟು ಮತ್ತೆ 30:2 ಮತ್ತೆ ವಾಪಸ್ಸು ಇದು ಬರಬೇಕು. ಇದು ಒಬ್ಬರಿದ್ದಾಗ. ಇಬ್ಬರಿದ್ರೆ ಒಬ್ಬರು ಕಂಟಿನ್ಯೂಸ್ ಆಗಿ ಇದು ಮಾಡ್ತಾ ಇದ್ರೆ ಎರಡು 30 ಇದು ಮಾಡಿದ್ರೆ ಇದು ಎರಡು ಕೊಡಬೇಕು. ಅರ್ಥ ಆಯ್ತಾ ಈಗ? ಸೊ ಇದು 30:2 ಕಂಟಿನ್ಯೂ ಮಾಡಿ ಎಲ್ಲಿವರೆಗೆ ಮಾಡಬೇಕು ಅಂದ್ರೆ ಆಂಬುಲೆನ್ಸ್ ಬರೋ ತನಕ ಅಥವಾ ಡಾಕ್ಟರ್ ಬರೋ ತನಕ ನೀವು ಅದನ್ನ 30:2 ಮಾಡಬೇಕು. ಇದು basic life support. Okay, so ಏನಿಲ್ಲ, ವೆರಿ ಈಸಿ. ಇದು CPR ಎಷ್ಟು ರೇಟಲ್ಲಿ ಇರಬೇಕು? 100 ಬೀಟ್ಸ್ ಪರ್ ಮಿನಿಟ್, ಅಂದ್ರೆ 100 ಟೈಮ್ಸ್ ಕೊಡಬೇಕು. ಆಗ್ಬಿಟ್ರೆ 100 to 120 ಅಷ್ಟು ರೇಟಲ್ಲಿ ಇರ್ಬೇಕು. ಕಮ್ಮಿ ಕೊಡಿ, ಹಿಂಗೆ ಸುಮ್ಮನೆ ಹಿಂಗೆ ಹಿಂಗಂದ್ರೆ ಏನೂ ಆಗಲ್ಲ, ಹಿಂಗೆ ಹಿಂಗಂದ್ರೆ ಏನೂ ಆಗಲ್ಲ. ಸೊ ಅದು ಹೋಗ್ಬೇಕು. ಎಷ್ಟು ಡೆಪ್ತ್ ಹೋಗ್ಬೇಕು? 5 ಇಂಚು ಕೆಳಗಡೆ ಹೋಗ್ಬೇಕು. ಜಾಸ್ತಿ ಹೋದ್ರೆ ರಿಫ್ರಾಕ್ಚರ್ ಆಗುತ್ತೆ, ರಿಪ್ಸು ಇಲ್ಲೇ ಇರುತ್ತೆ, ಆಯ್ತಾ? ಸೊ ಅದೇನಾಗುತ್ತೆ, ನೀವು ಜಾಸ್ತಿ ಒಳಗೆ ಹೋದ್ರೆ ರಿಫ್ರಾಕ್ಚರ್. ಸೊ ಬರೀ 5ರಿಂದ 6 ಇಂಚ್ ಕೆಳಗಡೆ ಮಾತ್ರ ಹೋಗ್ಬೇಕು. ಅದು ಎದೆ ಎಲುಬುದಿಂದ ಕೆಳಗಡೆ ಪಾರ್ಟಲ್ಲಿ ಮಾತ್ರ ಇಟ್ಟು ಅದನ್ನ ಮಾಡಬೇಕು, ಆಯ್ತಾ? ಮತ್ತೆ ಎಷ್ಟು ಕೊಡಬೇಕು? 30. ಇದು ಮೂರು ನೆನ್ಪಿಟ್ಕೋಬೇಕು. ರೇಟು 100:120, ಡೆಪ್ತು 5ರಿಂದ 6 ಇಂಚು, ಮತ್ತೆ ಎಷ್ಟು ಕೊಡಬೇಕು? 30 ಕೊಡಬೇಕು. ಓಕೆ, ಈ ಮೂರು ನೆನ್ಪಿಟ್ಕೊಬೇಕು. ಬಾಯಿಂದ ಬಾಯಿಗೆ ಹೆಂಗ್ ಕೊಡೋದು ಅನ್ಬೋದು. ಅವಾಗ ಕರ್ಚೀಫ್ ಇದ್ರ ಇರುತ್ತೆ, ಮಾಸ್ಕ್ ಬರುತ್ತೆ, ಪಾಕೆಟ್ ಮಾಸ್ಕ್ ಬರುತ್ತೆ, ಅದರಿಂದ ಕೊಡ್ಬೋದು. ಇಲ್ಲ ಇನ್ಯಾವುದಾದ್ರು ಲೈಕ್ ವೆರಿ ಥಿನ್ ಬಟ್ಟೆ ಥರದ್ದು ಯಾವ್ದಾದ್ರು ಇದ್ರೆ ಅದರಿಂದ ಏರ್ ಹೋಗೋದು, ಪೋರ್ಸ್ ಇರುತ್ತೆ ಅದರಲ್ಲಿ, ಅದರಿಂದ ಕೊಡ್ಬೋದು. Okay, usually pocket mask is what ನಾವು ಹೇಳೋದು, ಆಯ್ತಾ? ಸೊ ಇದು 30:2. ಹೆಡ್ ಇದು ಚಿನ್ನು ಎತ್ತಬೇಕು, ಹೆಡ್ ಟಿಲ್ಟ್ ಮಾಡಬೇಕು. ಸೊ ಅದು ಓಪನ್ ಆದಾಗ ಈಗ mouth to mouth, okay right. Resuscitation, pulmonary ಅಂದ್ರೆ lung, cardiac, heart lung resuscitation ಇದು. ಯಾಕಂದ್ರೆ ಎರಡೂ ನಿಂತೋಗಿದೆ. ಸೊ ನೀವು ಅವಾಗ ಏನ್ ಮಾಡ್ತೀರಿ? ಫಸ್ಟ್ ಸ್ಟಾರ್ಟ್ ಮಾಡೋದು ಕಂಪ್ರೆಷನ್. ಕಂಪ್ರೆಷನ್ ಇಂದ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ. ಓಕೆ, ಸೊ ಕಂಪ್ರೆಷನ್ ಎಷ್ಟು ಕೊಡ್ತೀರಾ? 30. ತುಂಬಾ ಇಂಪಾರ್ಟೆಂಟ್ ಕಂಪ್ರೆಷನ್. ಬ್ಯಾಟ್ರಿ ಇಲ್ಲ, then ರೆಸ್ಪಿರೇಷನ್ ಎರಡು ಕೊಡ್ಬೇಕು, ಮತ್ತೆ ಕಂಪ್ರೆಷನ್ ಕೊಡ್ಬೇಕು. ಇಷ್ಟೇ ಮಾಡ್ಬೇಕಾಗಿರೋದು. 100 to 120 rates per minute, 5ರಿಂದ 6 inch depth, ಮತ್ತೆ 30 ಟೈಮ್ಸ್ ಕೊಡ್ಬೇಕು. ಮತ್ತೆ ಮೆಷಿನ್ ಆನ್ ಮಾಡಬೇಕು, ಅದೇ ಹೇಳುತ್ತೆ ನಿಮ್ಗೆ ಏನ್ ಮಾಡಬೇಕು ಅಂತ. ಪ್ಯಾಡ್ಸ್ ಇಡಿ, check the rhythm, shock ಕೊಡಿ, ಅದೇ ಆಟೋ ಶಾಕ್ ಕೊಡುತ್ತೆ, ಆಯ್ತಾ? ಕೆಲವೊಂದು ಹಾರ್ಟ್ಸ್ ಅರಿಥ್ಮಿಯಾಸ್ ಹೋದಾಗ ಅವಾಗ ಶಾಕ್ ಕೊಡಬೇಕಾಗತ್ತೆ. ಓಕೆ, ಅವಾಗ ಶಾಕ್ ಕೊಟ್ಟಾಗ ವಾಪಸ್ಸು ಹಾರ್ಟು ಚಲನೆ ಶುರು ಆಗುತ್ತೆ. ಸೊ ಇದನ್ನ mainly cardio pulmonary resuscitation is done in sudden cardiac arrest, ಆಯ್ತಾ? ಹಾರ್ಟ್ ಅಟ್ಯಾಕ್ ಅಲ್ಲಿ ಇನ್ನೂ ಎಚ್ಚರ ಇರ್ತಾರೆ, ನೀವು ಆಂಬ್ಯುಲೆನ್ಸ್ ಕರೆಸಿ ಅವ್ರನ್ನ ತುರ್ತು ಘಟಕಕ್ಕೆ ಸೇರಿಸ್ಬೋದು. ಓಕೆ, ಈಗ ಯಾರ್ಯಾರು ಮಾಡ್ತೀರಾ?
Madam.
Which is now 30 minutes at the rate of 100 to 120 per minute. So ಆ ರೇಟಲ್ಲಿ 30 ಮಿನಿಟ್ಸ್ ಅಂದರೆ 1 ಮಿನಿಟಲ್ಲಿ 100 to 120 ಮಾಡೋ ಸ್ಪೀಡಲ್ಲಿ 30 ಅದು 30 ಆಗುತ್ತೆ. ಸೊ ನೀವು ಹಂಗೆ ಕ್ಯಾಲ್ಕುಲೇಟ್ ಮಾಡಿ. ಸೊ ನಿಮ್ಗೆ 100 ಆದರೆ 3 ಮಿನಿಟ್ಸ್ ಆಗುತ್ತೆ. ಆ ಥರ ಕ್ಯಾಲ್ಕುಲೇಟ್ ಮಾಡಿ. ಹಂಗೆ ನಾವು ಕ್ಯಾಲ್ಕುಲೇಟ್ ಈ ಜ್ವರ ಮಾಡಬೇಕು. The rate of 100 compression 30. ಇನ್ನು ಹಣೆ ಇಟ್ಕೋಬೇಕು. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಹೀಗೆ. ಹಾ, ಎಸ್, ಎತ್ಬಿಟ್ಟು, ಹಾ, ಊದಿ. ಹಾ, ಈ ಕಡೆ ನೋಡ್ಬೇಕು. ಈ ಕಡೆ ನೋಡಿದ್ರೆ ಇದು ಮೇಲೆ ಬರ್ಬೇಕು ಹಿಂಗೆ. ಹಾ, ವೆರಿ ಗುಡ್. ಅಷ್ಟೇ. ಆಯ್ತಾ? ಉಚ್ಚ ತೋಡು. ಇಲ್ಲಿ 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 ಇಲ್ಲಿ. ಹಾ, ಎಸ್. ಹಾ, ಮಾಡಿ ಸ್ಟ್ರೈಟ್. ಇದು ಹಿಂಗೆ ಸ್ಟ್ರೈಟ್ ನೋಡಿ. ಹೈಟ್ ಸಿಗ್ಲಿಲ್ಲ, ಒಂದು ಏನಾದ್ರು ಹಾಕೊಂಡು ನಿಂತ್ಕೊಂಡ್ಬಿಟ್ಟು ನಿಂತ್ಕೊಂಡು ಮಾಡಿ. ಫಸ್ಟ್ ಅವ್ರನ್ನ ಮಲಗಿಸಿ ಸರ್ಫೇಸ್.
ತುಂಬ ಒಳ್ಳೇದು ಮಾಡಿದ್ದೀರಾ ಸರ್. ನಮ್ಮಂಥ ಬಡವ್ರಿಗೆ ಇದು ತಿಳಿಸಿದ್ದಕ್ಕೆ ತುಂಬ ಧನ್ಯವಾದಗಳು ಸರ್.
ಹಾ, ಮಾಡಿ, ಮಾಡಬೇಕು, ಸಿಂಪಲ್.
ನಿಜವಾಗ್ಲೂ. ಹ್ಞೂ. ಹ್ಞೂ, ಆಯಿತು ಸರ್, ತುಂಬ thanks ಅಮ್ಮ.